Sir. I want everyone to give a big round of applause. Mr. Urupal sir, a very, very warm welcome to you, sir. Let me please welcome from Chauhan Enterprises, Mr. Praveen Chauhan. Yes, I request everyone to kindly join me on the stage. From our Unilever team, we have a businessman, Mr. Bodhi Gowda. A very warm welcome to you, sir. From the team, we have Mr. Ve Veerish, Mr. Viresh. We have from our real Pee team, our key account manager, Mr. Maqsood Ali. A very warm welcome to you. Yes. I request all the leaders to kindly, yes, come forward. Mr. Praveen Chow, Mr. Bori Gowda, Mr. Viresh, Mr. Mr. Maqsood Ali. Chappala Joharagi Balya everybody The Unilever team, the Realme team, the media partners team And we also have our Unilever premium customers Everybody So let's make some noise As we light the lamp and seek the blessings of the God everybody Mr. Ayaz, let's go big round of applause, everybody. Mr. Ayaz. Yes. Yes. We also have Mr. Maksud Yes. I request all our leaders to kindly step forward. Together, let's light the lamp and let's begin. Product launch of Realme, everybody. Once again, a warm value So the Realme 14 Pro 5G is available in three exquisite colors: pearl white, suit green, and also we have Jaipur pink. I hope everybody knows the Realme 14 Pro Series 5G. So let's take a happy group picture. Before we produce, so go forward to the momentous occasion of the solo gene, everybody. So in a very, very creative way, we're going to launch the product right now. As you all know, our product has IP 69 rating, which means it's absolutely waterproof and dust resistant. In a very innovative way, win lead. gb is priced at rupees 27999 and we have 8 gb plus 256 gb priced at 29999 and also we have 12 gb plus 256 gb priced at rupees 30999 so with the one ಬಟ್ ನಮ್ಮ ಅಮ್ಮ ಎಸ್ ಎಸ್ ಕ್ಯಾಟಗರಿ ನಾವು ಮೊಬೈಲಲ್ಲಿ ಫಸ್ಟ್ ಇನ್ನೂ ಟೆಕ್ನಾಲಜಿ ಅಂತ ಮೈಂಡ್ಸೆಟ್ಟಿಂದ ನಾವು ಕೆಲಸ ಮಾಡ್ತೀವಿ ಎಲ್ಲ ಹೊಸ ಲಾಂಚಸ್ಸು ಎಸ್ಪೆಷಲಿ ನೋಡಿ ಇಂಪ್ರೂವ್ ಅಂತ ಪ್ರಾಡಕ್ಟ್ನ ಲಾಂಚ್ ಮಾಡ್ತಿದ್ದೀವಿ ಆ್ಯಂಡ್ ಇಟ್ ಈಸ್ ಎಕ್ಸ್ಕ್ಲೂಸಿವ್ ಟು ಆರ್ ಸ್ಟೋರ್ಸ್ ಅಲ್ವಾ ನಮ್ಮ ಎಲ್ಲ ಸ್ಕೂಲ್ಗಳಲ್ಲಿ ಐವತ್ತು ಪ್ಲಸ್ ಸ್ಟೋರ್ ಇದೆ ನಮ್ಮ ಹತ್ರ ಕರ್ನಾಟಕ ಎಂಟಾಯ್ ಕರ್ನಾಟಕದ ನನ್ನ ಸ್ಟೂಲ್ ಇದೆ ಎಲ್ಲ ಸ್ಕೂಲ್ಗೂ ನೀವು ನಮ್ಮ ಮೊಬೈಲ್ ಕ್ಯಾಟಗರಿ ಹೇಳ್ತೀವಿ ಮೊಬೈಲ್ ಅಂತ ಕ್ಯಾಟಗರಿಯಲ್ಲಿ ನಾವು ಎಲ್ಲ ಕ್ಯಾಟಗರಿಗೂ ಪ್ರಾಡಕ್ಟ್ ಮಾಡ್ತಿದ್ದೀವಿ ನಮ್ಮಲ್ಲಿ ನೀವು ಫೋರ್ಟಿ ಜೊ ಮೊಬೈಲ್ ತಗೊಂಡಲ್ಲಿ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಪರ್ಸೆಂಟ್ ಫೋರ್ ಫ್ರೀ ಎಕ್ಸ್ ಇರ್ತಿದೆ ಆ್ಯಂಡ್ ಇದು ಇದು ಎಕ್ಸ್ಕ್ಲೂಸಿವ್ಲಿ ನಿಮಗೆ ಕಂಪ್ನಿ ಮಾಡ್ತಿದ್ದೀವಿ ಆ್ಯಂಡ್ ನಮಗೆ ತುಂಬನೇ ಬೇಕು ಏನಂದರೆ ನಾವು ಇಂಥ ಪಾರ್ಟ್ ಅನ್ನೇ ನಾವು ಕೆಲಸ ಮಾಡ್ತಿದ್ದೀವಿ ಅನ್ನಲ್ಲ ನಮ್ಮ ಪಾರ್ಟರ್ಸ್ ಕೂಡ ಎಷ್ಟು ಕ್ಲೋಸ್ ಅನ್ನು ಮಾತ್ರ ಕೆಲಸ ಮಾಡ್ತಾರೆ ಅಂತ ಹೇಳಿದರೆ ಸೊ ಯಾವುದೇ ಲಾಂಚ್ ಆಗ್ಬೋದು ಯಾವುದೇ ಪ್ರಾಡಕ್ಟ್ ಫಿಕ್ಚರ್ಸ್ ಬಗ್ಗೆ ಎಕ್ಸ್ಪೆನ್ಸ್ ಆಗ್ಬೋದು ಕಸ್ಟಮರ್ಸ್ಗೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೋದಿತ್ತು ಪಾರ್ಟ್ಸ್ ವಾಟ್ ಟರ್ನಿಟಲ್ ಆಗಂತದ್ದು ನನಗೆ ತುಂಬಾ ಪ್ರೌಡ್ ಮೂಮೆಂಟ್ ಅಂತ ಅಂದ್ರೆ ரியಲ್ ಎನ್ಟಿ ಕಂಪನಿ ಇಂದ ಲೌಡ್ ಜೊತೆ ಆಗಿ ಈ ಕೋಡಿಕ್ಲ್ ಆಗಿ ಮಾಡ್ತಾ ಇದ್ದೀವಿ ಸೊ ಇಷ್ಟು ದಿನ ಕಂಟಿನ್ಯೂ ಅಂತ ಇವತ್ತು ನಾವು ಎನ್ಟಿ ಕೋಡಿಂಗ್ ಪ್ರೋ ತೆಲುಗನಾ ಮಾಡಲ್ ರಿಲೀಸ್ ಮಾಡ್ತೀವಿ ಕರ್ನಾಟಕ ಅಪ್ಲಿಕೇಶನ್ ರಿಕ್ವೆಸ್ಟ್ ಇದೆ ಅಂದ್ರೆ ಮೇನ್ वर्लस्ट कलर चेंजिंग कलर से हद्वा कलर ಚೇಂಜಸ್ ಇಲ್ಲಿ ನೀವು ಬರೀ ಜಸ್ಟ್ ಫೋನನ್ನು ಬರೀ ಟಿಪ್ ಮಾಡಿ ಎರಡು ಮೂರು ಸೆಕೆಂಡಲ್ಲಿ ತೆಗೆದುಬಿಡಿ ಓಕೆ ನೀವು ಪೇಜ್ ತೆಗೆದುಕೊಳ್ತೀನಿ ಓಕೆ ಆಮೇಲೆ ಕ್ಲೀನ್ ವಾಟ್ರೆಲ್ಲ ಡೈವರ್ ಮಾಡಿ ನಾಟ್ ಡೋಟ್ ಬೀಚ್ ಓಕೆ ಕ್ಲೀನ್ ವಾಟರ್ ಎಲ್ಲ ಸೊ ಟು ಸಿಕ್ಸ್ಟಿ ನೈನ್ ರೇಟಿಂಗ್ ಈ ಪ್ರಾಡಕ್ಟ್ ಇದೆ ಸೊ ಯೂಶ್ವಲಿ ನಮ್ದು ಏನಾಗುತ್ತೆ ಮಳೆಯಲ್ಲೆಲ್ಲ ನಾವು ಏನಾದ್ರೂ ಫೋನ್ ಯೂಸ್ ಮಾಡಬೇಕಾ ಮಾಡಬೇಕಾಗ್ತದಲ್ಲ ಏನಾಗುತ್ತೆ ಅಂತಂದರೆ ನಾವು ವೆಜಿಟೇಟ್ ಆಗ್ತೀವಿ ಓಕೆ ಈ ವೈಟ್ ಕವರ್ ನೋಡ್ಲಿಕ್ಕೆ ನೋಡಿ ಫೋನ್ ಫೋನ್ ರಿಸೀವ್ ಮಾಡಿದ್ದೀನಿ ಇವತ್ತು ಎಲ್ಲ ಆರಾಮಾಗಿ ಫೋನಲ್ಲಿ ರಿಸೀವ್ ಮಾಡ್ಬೋದು ಸರ್ ಬ್ಯಾಂಕ್ ಆಫರ್ ಹ್ಞೂ ಹೆಸರು ಪ್ರವೀಣ್ ಚೌಹಾಣ್ ಅಂತ ಚೌಹಾನ್ ಇಂದ್ರ ಪ್ರೈಸಿ ಬೆಂಗಳೂರಲ್ಲಿ ಆಫರ್ ಇಲ್ಲಿ ಇರುತ್ತೆ ತಗೊಂಡ್ರು ರಿಯಲ್ಮಿ ಹೊಸ ಪ್ರಾಡಕ್ಟ್ ತಗೊಂಡ್ರೆ ನಮ್ಮ ಕಡೆಯಿಂದ ನಿಮಗೆ ಎಲ್ಲ ಯಾವುದೇ ಸ್ಟೋರ್ ಆಗಿರ್ಬೋದು ಈ ಸ್ಟೋರ್ ಅಂತ ಅಲ್ಲ ಎಲ್ಲ ಯೂನಿಲೈಟ್ ಸ್ಟೋರಲ್ಲೂ ನಿಮಗೆ ಫ್ರೀ ಹೆಡ್ಸೆಟ್ ಕೊಡ್ತಾ ಇದ್ದೀವಿ ಓಕೆನಾ ಆ ಪ್ರಾಡಕ್ಟ್ ಜೊತೆ ತೊಗೊಂಡ್ರೆ ಹೆಡ್ಸೆಟ್ ಕಾಸ್ಟ್ ಬಂದುಬಿಟ್ಟು ಎರಡು ಸಾವಿರದ ಐನೂರು ರೂಪಾಯಿ ಫ್ರೀ ನಿಮಗೆ ಇದ್ರ ಜೊತೆಗೆ ಸಿಗುತ್ತೆ ಅದು ಬಿಟ್ಟಿ ಇವತ್ತು ನಮ್ಮ ಹಂಡ್ರೆಡ್ ವಾಕಿಂಗ್ ಕಸ್ಟಮರ್ಸ್ಗೆ ನಮ್ಮ ಕಡೆಯಿಂದ ಫ್ರೀ ಹೆಡ್ಸೆಟ್ ಇರುತ್ತೆ ಅದನ್ನು ತಕ್ಕೊಂಡೇ ಹೋಗಬೇಕು ಅಂತ ತಿಳ್ಕೊಂಡಿನಿ ನಾವು ಟೆಕ್ನಾಲಜಿ ಫಸ್ಟ್ ಸ್ಟೋರ್ ಆಗಿರೋದ್ರಿಂದ ಓವರ್ ಟು ಡೆಕೆಡ್ಸ್ ಇಪ್ಪತ್ತು ವರ್ಷಗಳಿಂದ ನಾವು ಇದನ್ನು ಓಕೆ ಇದೇ ನಿಮಗೆ ಇವತ್ತು ಕ್ಯಾರಿ ಮಾಡಬೇಕಾಗಿರೋದು ಇದನ್ನು ನಾವು ನಿಮಗೆಲ್ಲ ಕೊಡ್ತಿದ್ದೀವಿ ಆ್ಯಂಡ್ ಎರಡು ಡೆಕೆಡ್ ಇಪ್ಪತ್ತು ವರ್ಷಗಳ ಮೇಲೆ ಆಯಿತು ನಾವು ಈ ಯುನಿಲೆಟ್ ಕಂಪ್ನಿ ಶುರು ಮಾಡಿ ಸೊ ಈ ಕಂಪ್ನಿ ಟೆಕ್ನಾಲಜಿ ಫಸ್ಟ್ ಮೈಂಡ್ಸೆಟ್ಟಿಂದ ನಾವು ಈ ಕಂಪ್ನಿ ನಡೆಸ್ತಿದ್ದೀವಿ ಯಾವುದೇ ನ್ಯೂ ಲಾಂಚಸ್ ಯಾವುದೇ ನಾವು ಹೊಸ ಟೆಕ್ನಾಲಜಿ ನೀವು ಎಲ್ಲ ನಮ್ಮ ಯೂನಿಟೆಡ್ ಸ್ಟೋರ್ಸಲ್ಲಿ ನೋಡ್ಬೋದು ಸೊ ಥ್ಯಾಂಕ್ ಯು ವೆರಿ ಮಚ್ ಅಗೇನ್ ಎಲ್ಲರೂ ಬಂದಿದ್ದಕ್ಕೆ ದಯವಿಟ್ಟು ನಿಮ್ಮ ಹೆಡ್ಫೋನ್ ಕಲೆಕ್ಟ್ ಮಾಡ್ಕೊತಾನೆ ಹೋಗಿ ಥ್ಯಾಂಕ್ ಯು ಸೋ ಮಚ್